ಜನ್ಮಭೂಮಿಗೆ ಸ್ವಾಗತ ಸುಸ್ವಾಗತ. ನನ್ನ ಸೈಕಲ್ ಯಾತ್ರೆ ಬಂದು ನನ್ನ ಅನ್ಕೊಂಡಿದ್ದ ಸ್ಥಳಕ್ಕೆ ಬಂದು ಸೇರಿದ್ದೀನಿ. ಎಲ್ರಿಗೂ ಜೈ ಶ್ರೀರಾಮ್. ಹೀಗೆ ಸಪೋರ್ಟ್ ಮಾಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಲ್ಲಿ ಕೋತಿಗಳ ಕಾಟ ಜಾಸ್ತಿ. ಹ್ಮ್ ಪೋಸ್ ಕೊಡು. ಈ ವಿಷಯ ಮಾತ್ರ ಎಲ್ಲರಿಗೂ ಅನ್ವಯಿಸುತ್ತೆ. ನಿಸರ್ಗವೇ ಸ್ವರ್ಗ, ಪ್ಲಾಸ್ಟಿಕ್ ಜಲ್ಲಿ ಪರಿಸರ ಹಾಳು ಮಾಡಬೇಡಿ. ಹೌದು, ಇಲ್ಲಿಗೆ ನಮ್ಮ ಇನ್ನೂರು ಮೆಟ್ಲು ಹತ್ಕೊಂಡು ಬಂದಿದ್ದೀವಿ. ನಮ್ಮ ಮೇಲೆ ಹೋಗ್ತಾ ಹೋಗ್ತಾ ಇನ್ನ ಬಾಕಿ ಇದೆ, ತುಂಬ ಮೆಟ್ಲುಗಳಿವೆ ಇಲ್ಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಲ್ಲಿಗೆ ಮುನ್ನೂರು ಮೆಟ್ಲು ಹತ್ಕೊಂಡು ಬಂದಿದ್ದೀವಿ. ಆದಷ್ಟು ಬೇಗ ಹೋಗೋಣ ಮೇಲೆ.
ಸಾಗರ ಜೈ ಕಪೀಶ ತಿಹು ಲೋಕ ಉಜಾಗರ ರಾಮದೂತ ತುಲಿತ ಬಲಧಾಮ ಅಂಜನಿ ಪುತ್ರ ಸುತ ಮಹಾವೀರ ವಿಕ್ರಮ ಬಜರಂಗಿ ಕುಮತಿ ನಿವಾರ ಸುಮತಿ ಕೆ ಸಂಗಿ ಕಂಚನ ವರಣ ವಿರಾಜ ಸುಬೇಶ ಕಾನನ ಕುಂಡಲ ಚಿತಕೇಶ.
ಜೈ ಶ್ರೀರಾಮ್, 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 ಜೈ ಜೈ ಶ್ರೀರಾಮ್, ಜೈ ಬಜರಂಗಿ. ಜೈ ಜೈ ಶ್ರೀರಾಮ್. ಹಾಡಫ್. ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
मैंने आपको दिया वचन निभाया। अब प्रभु श्री राम को आपने जो वचन दिया था उसे पूर्ण करने का समय आ चुका है।
ಹಾ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಾ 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 ಬಾ. ನಿಧಾನ ಬಂತಲ್ಲ. ಹಾ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ದರ್ಶನ ಕೊಂಟೀವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕೆ ಸ್ವಾಗತ ಸುಸ್ವಾಗತ. ದರ್ಶನ ಕೊಟ್ಟಿದ್ದೀವಿ.
ಜೈ ಶ್ರೀರಾಮ್. ಅಲ್ಲೇ ಇಷ್ಟೊತ್ತಿಗಲ್ಲೇ ಜನ ಜಾಸ್ತಿ ಸೇರ್ಬಿಟ್ಟಿದ್ದಾರೆ ಆಗಲೇ. ತುಂಬ ರಶ್ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಇನ್ನು ನಮ್ಮ ಮನೋಜ್ ಅವರು ಬಂದಿದ್ರು, ಸಿಕ್ಕರು ಕೂಡ ಅವರು ಕೂಡ. ಇವ್ರು ನಮ್ಮ ಆತ್ಮೀಯ ಗೆಳೆಯ, ಇಂಜಿನಿಯರಿಂಗ್ ಸ್ಟೂಡೆಂಟ್, ಇಂಜಿನಿಯರಿಂಗಿನ ಗೆಳೆಯ. ಅವ್ರ ಗೆಳೆಯನಾದ ಅವ್ರ ಹೆಸರು ವಿನೋದ್ ಅನ್ನೋರು ಮನೋಜ್ ಅವರ ಗೆಳೆಯ. ಈಗ ಒಳಗೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ರಿಗೂ ನಮಸ್ತೆ. ವಿಡಿಯೋ ಎಲ್ಲ ಮಾಡಂಗಿಲ್ಲ ಅಂತ ಕಟ್ ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್.